Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾದ್ರಪದ ಮಾಸದಲ್ಲಿ ಕೆಲವೊಂದು ದೀಪಾರಾಧನೆ ಬಗ್ಗೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಧನ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ, ಐಶ್ವರ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಅಂದರೆ ನಾವು ಈ ದೀಪಾರಾಧನೆ ಅನ್ನೋದು ಎಷ್ಟು ವಿಶೇಷತೆ ಇರುತ್ತೆ ಅಂದರೆ, ಯಾರಿಗೆ ನಂಬಿಕೆ ಇರುತ್ತೋ ಅವರು ಮಾಡಿಕೊಂಡಾಗ ನಿಮ್ಮ ಸಮಸ್ಯೆ ಇರಬಹುದು, ನಿಮ್ಮ ಕೋರಿಕೆ ಇರಬಹುದು, ನೀವು ನೋಡಬಹುದು ಎಷ್ಟು ಚೆನ್ನಾಗಿ ನೀರು ಕುಡ್ದಷ್ಟೇ ಈಸಿಯಾಗಿ ಆಗುತ್ತೆ ಅನ್ನೋದು. ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ತುಂಬ ಜನಕ್ಕೆ ಒಳ್ಳೆ ಪರಿಹಾರ, ಒಳ್ಳೆ ರಿಸಲ್ಟು ಅಂತ ಗೊತ್ತಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ ಅನ್ನೋದೆಲ್ಲ ಕೂಡ ಕಂಪ್ಲೀಟಾಗಿ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಯಾರಿಗೆ ಚೆನ್ನಾಗಿ ಸಾಧ್ಯ ಆಗುತ್ತೆ, ನಂಬಿಕೆ ಇರುತ್ತೆ, ಅವ್ರು ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ತುಂಬ ಜನಕ್ಕೆ ಈಗ ಹೆಣ್ಮಕ್ಳು ಇರ್ತಾರೆ ನೋಡಿ, ಅವ್ರಿಗೆ ಮದುವೆ ಮಾಡಬೇಕು, ಒಡವೆ ಸೇರಿಸ್ಕೊಳ್ಬೇಕು, ದುಡ್ಡು ಅನ್ನೋದು ಬರಬೇಕು, ನಮಗೆ ಒಂದಷ್ಟು ಒಡವೆ ಮಾಡಿಸಿದ್ರೆ ಸಾಕಪ್ಪ ಅನ್ನೋ ಥರ ಇರ್ತಾರೆ. ಅಥವಾ ಅವ್ರ ಕೋರಿಕೆಗಳು ತುಂಬ ದೊಡ್ಡದಾಗಿರುತ್ತೆ, ದೊಡ್ಡ ಮಟ್ಟದಲ್ಲಿರುತ್ತೆ. ಇನ್ನೂ ಮುಖ್ಯವಾಗಿ ಹೇಳ್ಕೊಳ್ಬೇಕು ಅಂದರೆ, ನಮ್ಮ ಆದಾಯ ನೋಡಿಕೊಂಡು ಸಾಲವನ್ನು ನಾವು ಮಾಡೋದಿಲ್ಲ. ಎಲ್ಲರೂ ಅಷ್ಟೇ, ಯಾವುದೋ ಒಂದು ರೀತಿಯಲ್ಲಿ ಏನಾಗುತ್ತೆ ಅಂದರೆ ಸಮಸ್ಯೆಗಳು ಬಂದುಬಿಟ್ಟಿರುತ್ತೆ, ನಾವು ಆಲೋಚನೆ ಮಾಡೋದಿಲ್ಲ, ತೀರಿಸ್ಕೊಳ್ಳೋಣ, ಹೆಂಗೋ ಆಗುತ್ತೆ, ಫಸ್ಟು ನಮಗೆ ದುಡ್ಡು ಬಂದರೆ ಸಾಕಪ್ಪ, ಸಾಲ ಮಾಡಿಕೊಂಡ್ರೆ ಸಾಕು ಅಂತಂದ್ಬಿಟ್ಟು ಅಂದ್ಕೊಂಡ್ಬಿಡ್ತೀವಿ. ಆದರೆ ಸಾಲ ಮಾಡ್ಕೊಂಡಾದ್ಮೇಲೆ ಗೊತ್ತಾಗುತ್ತೆ ಅದಕ್ಕೆ ಬಡ್ಡಿ ಕಟ್ಟಬೇಕು, ನಮ್ಗೆ ಆದಾಯ ಇಷ್ಟಿದೆ, ಏನು ಮಾಡೋದಕ್ಕಾಗುತ್ತಾ ಇಲ್ಲ ಅಂತಂದ್ಬಿಟ್ಟು. ಆ ಸಾಲವನ್ನು ತೀರಿಸ್ಕೊಳ್ಳೋದಕ್ಕೆ ಕೂಡ ಇದು ಬಹಳ ಒಳ್ಳೆ ಮಾರ್ಗ ಸ್ನೇಹಿತರೆ. ಮೊದಲು ಕೆಲಸವನ್ನು ಮಾಡಬೇಕು. ನಾವು ಚಿಕ್ಕದು ದೊಡ್ಡದು ಅನ್ನೋದು ಕೆಲಸದಲ್ಲಿ ಡಿಫ್ರೆನ್ಸ್ ಇರೋದಿಲ್ಲ. ಯಾಕಂದರೆ ಜೀವನಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು ಕೆಲಸ. ಕೆಲಸದಲ್ಲೇ ನಾವು ದೇವರನ್ನು ಕಾಣಬೇಕು. ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಮನುಷ್ಯನಿಗೆ ಎಲ್ಲವೂ ಅಗತ್ಯ ಇದೆ ಅಂತ ನಮ್ಗೆ ಅನಿಸುತ್ತೆ, ಆದರೆ ಕೆಲವೊಂದು ವಿಚಾರಗಳಲ್ಲಿ ನಾವು ಎಷ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇರ್ತೀವೋ ಅದೇ ಥರನೇ ಡೆಡಿಕೇಶನ್ ಕೂಡ ನಮಗೆ ಇರಲೇಬೇಕು. ಆ ಕೆಲಸಗಳಲ್ಲಿ ನೀವು ಮಾಡುವಂಥ ಕೆಲಸ ಅದರಲ್ಲಿ ನಿಮಗೆ ಆದಾಯ ಹೆಚ್ಚಾಗಬೇಕು. ಆ ಸಂಬಳ ಅನ್ನೋದು ಬಂದಾಗ ನಾವು ಉಳಿತಾಯ ಮಾಡ್ಕೊಳ್ಬೇಕು. ಉಳಿತಾಯದ ಕಡೆ ಗಮನ ಕೊಡಿ. ಒಂದೊಂದು ರೂಪಾಯಿ ಒಂದು ಕಡೆ ಇಟ್ಟಾಗ ಒಂದು ವಾರಕ್ಕೆ ನಾವು ಎಷ್ಟಾಗುತ್ತೆ ಆ ಥರ ಲೆಕ್ಕಾಚಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ಅದು ಕಡಿಮೆ ಮೊತ್ತ ಇರಬಹುದು, ನಾಳೆ ಅನ್ನೋದರಲ್ಲಿ ಅದು ಸೇರಿಸಿರುತ್ತಲ್ವ, ತುಂಬ ಚೆನ್ನಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ಯಾರಿಗೆ ಈ ಥರ ಸಮಸ್ಯೆಗಳು 1 2 3 ಅಂತ ಹೇಳ್ಕೊಳ್ತಾ ಹೋದರೆ ತುಂಬಾ ಇರುತ್ತೆ. ಈಸಿ ಆದಂಥ ಸಮಸ್ಯೆ ಕಲಿಯುಗದಲ್ಲಿ ನಮ್ಮ ಸಮಸ್ಯೆಗಳನ್ನು ನಿಂತ ಜಾಗದಲ್ಲೇ ಬಗೆಹರಿಸುವಂಥ ಒಂದು ವಿಧಾನ ಅಂತ ಹೇಳಿದ್ರೆ ಶ್ರೀಮನ್ನಾರಾಯಣನಿಗೆ ಹಾಗೂ ಮಹಾಲಕ್ಷ್ಮಿಗೆ ಮಾಡುವಂಥ ಈ ಸಣ್ಣ ಒಂದು ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಲಕ್ಷ್ಮೀದೇವಿ ಹಾಗೂ ವಿಷ್ಣು ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇದ್ದೇ ಇರುತ್ತೆ. ಈ ಎರಡರಲ್ಲಿ ಒಂದಿದ್ದರೂ ಕೂಡ ಸಾಕಾಗುತ್ತೆ. ಬರೀ ನೀವು ವಿಷ್ಣು ಸ್ವಾಮಿಯ ಅಂದರೆ ವೆಂಕಟೇಶ್ವರ ಸ್ವಾಮಿಯ ದಶಾವತಾರಗಳು ತಾಳಿರುವಂಥ ಯಾವುದೇ ಫೋಟೋ ಇದ್ದರೂ, ನರಸಿಂಹ ಸ್ವಾಮಿಯ ಫೋಟೋ ಇಟ್ಕೊಳ್ತಾರೆ, ಕೃಷ್ಣ ಸ್ವಾಮಿಯ ಫೋಟೋ, ರಾಮಸ್ವಾಮಿಯ ಫೋಟೋ ಎಲ್ಲವನ್ನು ಇಟ್ಕೊಂಡಿರ್ತಾರೆ. ಅಥವಾ ನಿಮ್ಮ ಮನೆಯಲ್ಲಿ ಈ ಥರದ್ದು ವಿಗ್ರಹ ಫೋಟೋ ಇದ್ದರೂ ಆರಾಮಾಗಿ ಮಾಡ್ಕೊಳ್ಬಹುದು. ಇನ್ನು ಲಕ್ಷ್ಮೀದೇವಿಯ ಫೋಟೋ ವಿಗ್ರಹ ಇದ್ದರೂ ಕೂಡ ಆರಾಮಾಗಿ ಮಾಡ್ಕೊಳ್ಬಹುದು. ಇದನ್ನು ನೀವು ಮಾಡಿಕೊಂಡಾಗ ನೀವೇ ಹೇಳ್ತೀರಾ ಸ್ನೇಹಿತರೆ, ತುಂಬ ಚೆನ್ನಾಗಿದೆ, ಇದನ್ನು ನಾವು ಮಾಡಿಕೊಂಡು ನಾವು ತುಂಬ ಚೆನ್ನಾಗಾಗಿದ್ದೀವಿ ಅಂತಂದ್ಬಿಟ್ಟು ಅಷ್ಟು ಚೆನ್ನಾಗಿರುವಂಥ ಪರಿಹಾರವನ್ನು ಈ ವಿಡಿಯೋವಿನಲ್ಲೇ ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಬ್ರಾಸ್ ದೀಪ ಏನಾದರೂ ಇದ್ದರೆ ಅದನ್ನು ಇಟ್ಕೊಳ್ಬಹುದು. ಇಲ್ಲ ಅಂದರೆ ಮಣ್ಣಿನ ದೀಪಗಳು ಇರುತ್ತಲ್ವ, ಚಿಕ್ಕ ಚಿಕ್ಕದಾಗಿ 8 ದೀಪಗಳನ್ನು ಇಟ್ಕೊಳ್ಬೇಕು ಸ್ನೇಹಿತರೆ. ಅಷ್ಟಲಕ್ಷ್ಮಿಯರ ಆಶೀರ್ವಾದಕ್ಕೋಸ್ಕರ 8 ದೀಪಗಳನ್ನು ಇಡಿ. ನೀವು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ರೌಂಡಾಗಾದರೂ ಇಡಬಹುದು ಅಥವಾ ಒಂದು ಪ್ಲೇಟಲ್ಲಾದರೂ ಇಡಬಹುದು. ಶುಕ್ರವಾರ ಮಾಡ್ಕೊಳ್ಬೇಕು ಇದನ್ನು. ಮಾಡಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಅಥವಾ ಇಲ್ಲ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಈ ಎರಡೂ ಸಮಯ ಕೂಡ ತುಂಬ ಪ್ರಾಶಸ್ತ್ಯವಾಗಿರುತ್ತೆ. ಏನೂ ಇಲ್ಲ, ಯಥಾವತ್ತಾಗಿ ನಾವು ಯಾವ ಥರ ಪೂಜೆ ಮಾಡ್ತೀವೋ ಅದೇ ಥರನೇ ಹಾಲಿನಿಂದ ಹಾಗೂ ತುಪ್ಪದಿಂದ ಮಾಡಿದಂಥ ಯಾವುದೇ ಒಂದು ನೈವೇದ್ಯವನ್ನು ಇಡಬಹುದು, ನಿಮ್ಮ ಇಷ್ಟ ಸ್ನೇಹಿತರೆ. ಈ ಥರ ಇಟ್ಬಿಟ್ಟು ನೀವು 8 ದೀಪಗಳನ್ನು ಹಚ್ಚಬೇಕು. ಒಂದು ಪ್ಲೇಟಲ್ಲಾದರೂ ಇಟ್ಕೊಳ್ಳಿ. ನೀವು ಇಟ್ಕೊಂಡು ದೀಪ ಹಚ್ಚಿ ಸಂಕಲ್ಪ ಮಾಡ್ಕೊಳ್ಬೇಕು ಮೊದಲು. ಈ ರೀತಿ ನಾವು ನಮ್ಮ ಕಾರ್ಯಗಳು ನಡಿಬೇಕು, ನಮ್ಮ ಕೋರಿಕೆಗಳು ನೆರವೇರಬೇಕು, ಈ ಥರ ಸಂಕಲ್ಪ ಮಾಡ್ಕೊಂಡಿದ್ದೀವಿ, ಈ ಥರ ಸಮಸ್ಯೆಗಳಿದೆ ಅಂತ ಒಂದೊಂದೇ ನೀವು ಹೇಳ್ಕೊಂಡಾದಮೇಲೆ ಈ ಥರ ದೀಪ ಹಚ್ಚಿ ನೈವೇದ್ಯ ಇಟ್ಟು ತುಳಸಿ ದಳಗಳು
108 ತುಳಸಿ ದಳಗಳನ್ನು ಸ್ವಾಮಿಯ ಪಾದದ ಹತ್ತಿರ ಹಾಕುತ್ತಾ ಈ ಮಂತ್ರವನ್ನು ಹೇಳಿಕೊಂಡು ಮಾಡ್ಕೊಳ್ಳಿ.
ಒಂದೊಂದು ಎಲೆಯನ್ನು ಕೂಡ ಸ್ವಾಮಿಯ ಪಾದದ ಹತ್ತಿರ ಹಾಕುತ್ತಾ ನೀವು ಸ್ವಾಮಿಯ ಯಾವುದಾದ್ರೂ ಪರವಾಗಿಲ್ಲ, ಓಂ ಲಕ್ಷ್ಮೀದೇವಿಯೇ ನಮಃ, ಓಂ ಲಕ್ಷ್ಮೀದೇವಿಯೇ ನಮಃ, ಇಲ್ಲಾಂದರೆ ಲಕ್ಷ್ಮೀದೇವಿಯ ಮಂತ್ರಗಳು ಸಾಕಷ್ಟು ಇದೆ. ಶ್ರೀಂ ಓಂ ಶ್ರೀಂ ಬ್ರಿಜಿ ಅಂತ ಕೂಡ ಇದೆ, ಅದನ್ನು ಕೂಡ ಹೇಳ್ಕೊಳ್ಬಹುದು. ನಿಮಗೆ ಯಾವುದು ತೋಚುತ್ತೆ ನೋಡಿ, ಅದನ್ನು ಹೇಳಿಕೊಂಡು ಈ 8 ಎಲೆಗಳನ್ನು ಒಂದೊಂದೇ ಪಾದದ ಹತ್ತಿರ ಹಾಕಿ ಪೂಜೆಯನ್ನು ಮಾಡಿದ್ರೆ ಈ ರೀತಿ ನೀವು ಸಾಕಷ್ಟು ಸಾಧ್ಯವಾದರೆ 8 ವಾರಗಳು ಮಾಡಿ ನೋಡಿ ಸ್ನೇಹಿತರೆ. ಶುಕ್ರವಾರದ ದಿನಗಳಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಒಂದೇ ವರ್ಷದಲ್ಲಿ ನೀವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ಕೂಡ ಪೂರ್ತಿಯಾಗೋದಕ್ಕೆ ಈ ಪೂಜೆ ಸಹಾಯ ಮಾಡುತ್ತೆ. ಧನ, ಸಂಪತ್ತು, ಐಶ್ವರ್ಯ ಏನು ಹೇಳ್ತೀವಿ ನೋಡಿ, ಅದೆಲ್ಲವೂ ನಮಗೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಸಿಗುತ್ತೆ ಅಂತ ಹೇಳ್ತೀನಿ. ತುಂಬ ಸಿಂಪಲ್ಲಾಗಿರುತ್ತೆ. ನಾವು ಯಥಾವತ್ತಾಗಿ ಯಾವ ರೀತಿ ಪೂಜೆ ಮಾಡ್ತೀವಿ ನೋಡಿ ಅದೇ ಥರನೇ, ಇನ್ನೇನು ಅದಕ್ಕೆ ಸ್ಪೆಷಲ್ಲಾಗಿ ನಾವು ಸಮಯ ಕೂಡ ಇಡೋದಿಲ್ಲ, ಹಾಗೆ ಖರ್ಚು ಕೂಡ ಇಲ್ಲ ಇದರಲ್ಲಿ. ಇಷ್ಟನ್ನು ನಾವು ಮಾಡಿಕೊಂಡ್ರೆ ಶುಕ್ರವಾರದ ದಿನಗಳಲ್ಲಿ ನಾವು ಕೇಳಿದಂಥ ಯಾವುದೇ ರೀತಿಯ ಕೋರಿಕೆ ಆಗಿರಬಹುದು, ತಪ್ಪದೇ ಆ ತಾಯಿ ನಮಗೆ ಕೊಟ್ಟೇ ಕೊಡ್ತಾಳೆ ಅಂತ ಹೇಳ್ತೀನಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.